ಒಂದು ಕಡೆ ಬಿಜೆಪಿ ಹೇಳುತ್ತೆ Manish Sisodia ಭಾರಿ ಭ್ರಷ್ಟಾಚಾರ ಮಾಡಿದ್ದಾರೆ, ಸಾರ್ವಜನಿಕರ ಹಣವನ್ನು ಲೂಟಿ ಹೊಡೆದಿದ್ದಾರೆ, ಅವ್ರನ್ನ ನಾವು ಜೈಲ್ಗೆ ಹಾಕಬೇಕು ಅಂತ ಹೇಳ್ತದೆ. ಇನ್ನೊಂದು ಕಡೆ ಸೀಕ್ರೆಟ್ ಆಗಿ ಅದೇ Manish Sisodia ಹತ್ರ ಹೋಗಿ ಹೇಳ್ತಾರೆ, ನೆಗೋಷಿಯೇಷನ್ ಮಾಡ್ತಾರೆ, ದಯವಿಟ್ಟು ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳಿ, ನಿಮಗೆ ಸಿ ಎಂ ಮಾಡ್ತೀವಿ ಅಂತ. ಭ್ರಷ್ಟಾಚಾರಿಗಳೆಲ್ಲ ಬಿಜೆಪಿ ಸೇರ್ತಾ ಇದ್ದಾರೆ, ಯಾರು ಬೇಕಾದರೂ ಬಿಜೆಪಿ ಸೇರ್ಬೋದಾ ಅಂತ. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದೇನಪ್ಪ ಅಂತಂದರೆ, ಹೌದು, ನಮ್ಮ ಪಕ್ಷಕ್ಕೆ ಓಪನ್ ಆಗಿ ಆಹ್ವಾನ ಇದೆ, ಯಾರು ಬೇಕಾದರೂ ಸೇರ್ಬೋದು ಅಂತ. ಒಂದು ವೇಳೆ ನೀವು ಸೇರಲಿಲ್ಲ ಅಂದರೆ ಬಿ ಜೆ ಪಿಯವರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ಕೇಸ್ ಮಾಡ್ತಾರೆ. ಆನಂತರ ನಿಮ್ಗೆ ಎರಡೇ ಚಾನ್ಸ್ ಇರೋದು, ಒಂದು ಬಿ ಜೆ ಪಿ ಸೇರೋದು, ಇಲ್ಲ ಅಂತಂದರೆ ಜೈಲು ಸೇರೋದು, ಆಯ್ಕೆ ನಿಮ್ಮದು ಅಂತ ಇವತ್ತು ಹೇಳ್ತಾ ಇದೆ. ಈ ರೀತಿಯ ವ್ಯಕ್ತಿಗಳನ್ನ ತಮ್ಮ ಪಕ್ಷಕ್ಕೆ ತೆಗೆದುಕೊಳ್ಬೇಕಾದ್ರೆ ಕಿಂಚಿತ್ತೂ ಕೂಡ ಯೋಚನೆ ಮಾಡೋದಿಲ್ಲ. ಅವ್ರಿಗೆ ಬೇಕಿರ್ತಕ್ಕಂಥದ್ದು ಹಣ ಮತ್ತು ಅಧಿಕಾರ ಅಷ್ಟೇ. ನಮ್ಮದು ವಿಭಿನ್ನ ಪಕ್ಷ, party with a difference ಅಂತ ಹೇಳ್ತಾ ಇತ್ತು. ಆದರೆ ಈಗ ಅದು ತನ್ನ ಟ್ಯಾಗ್ಲೈನನ್ನು ಬದಲಿಸ್ಕೊಂಡಿದೆ. ಅದೇನಪ್ಪ ಅಂತಂದರೆ Corruption is good. ನೀವೆಲ್ಲರೂ ಕೂಡ ಸರ್ಫ್ ಎಕ್ಸೆಲ್ನ ಒಂದು ಫೇಮಸ್ ಆ್ಯಡ್ನ ನೋಡಿರ್ತೀರಿ. ಮಕ್ಕಳು ಕೊಚ್ಚೆನಲ್ಲಿ, ಮಳೆಯಲ್ಲಿ, ಕೆಸರು ನೀರಿನಲ್ಲೆಲ್ಲ ಆಡ್ಕೊಂಡು ಬಟ್ಟೆ ಎಲ್ಲ ಗಲೀಜು ಮಾಡ್ಕೊ ಬಂದಿರ್ತಾರೆ. ಆಗ ಅದರ ಟ್ಯಾಗ್ ಲೈನ್ ಬರುತ್ತೆ, ಡರ್ಟ್ is good, ಅಂದರೆ ಕೊಳೆ ಒಳ್ಳೆಯದು ಅಂತ. ಈಗ ಅದನ್ನೇ ಬಿ ಜೆ ಪಿ ತನ್ನ ಮಾಡೆಲ್ ಆಗಿ ತೆಗೆದುಕೊಂಡ್ಬಿಟ್ಟಿದೆ ಅನಿಸ್ತದೆ. ಆದರೆ ಇವರ ಟ್ಯಾಗ್ ಲೈನ್ ಸ್ವಲ್ಪ ಬದಲಾಗಿದೆ, ಅದು Corruption is good ಅಂತ, ಅಂದರೆ ಭ್ರಷ್ಟಾಚಾರ ಒಳ್ಳೆಯದು ಅಂತ. ನೀವೆಲ್ಲ ಹೇಳ್ಬೋದು, ಅಯ್ಯೋ ಭಾಳ ಭ್ರಷ್ಟಾಚಾರ ತಪ್ಪು, ಇದರಿಂದ ದೇಶಕ್ಕೆ ಅನ್ಯಾಯ ಆಗ್ತದೆ, ಬಡತನ ಹೆಚ್ಚಾಗ್ತದೆ, ಅಸಮಾನತೆ ಹೆಚ್ಚಾಗ್ತದೆ ಅಂತ. ಆದರೆ ಬಿ ಜೆ ಪಿ ಕೂಡ ಇದನ್ನೇ ಹೇಳ್ತಿತ್ತು. ಯಾವಾಗ? ಈ ಹಿಂದೆ ಹೇಳ್ತಿತ್ತು, ನಮ್ಮದು ವಿಭಿನ್ನ ಪಕ್ಷ, party with a difference ಅಂತ ಹೇಳ್ತಾ ಇತ್ತು. ಆದರೆ ಈಗ ಅದು ತನ್ನ ಟ್ಯಾಗ್ಲೈನನ್ನು ಬದಲಿಸ್ಕೊಂಡಿದೆ. ಅದೇನಪ್ಪ ಅಂತಂದರೆ Corruption is good, ಭ್ರಷ್ಟಾಚಾರ ಒಳ್ಳೆಯದು. ಬಿ ಜೆ ಪಿದು ಒಂದೇ ಷರತ್ತೇನಪ್ಪ ಅಂತಂದರೆ, ನೀವು ಏನೇ ಭ್ರಷ್ಟಾಚಾರ ಮಾಡಿ ನಮಗೆ ಪ್ರಾಬ್ಲಮ್ ಇಲ್ಲ, ಆದರೆ ನೀವು ನಮ್ಮ ಪಕ್ಷದಲ್ಲಿರಬೇಕು. ಒಂದು ವೇಳೆ ನೀವು ಬೇರೆ ಪಕ್ಷದಲ್ಲಿದ್ದು ಭ್ರಷ್ಟಾಚಾರ ಮಾಡಿದ್ರೆ ನಾವು C B I, E D, I T ಇತ್ಯಾದಿಗಳ ಮೂಲಕ ಬೆದರಿಸಿ ನಿಮ್ಮನ್ನು ಬಿ ಜೆ ಪಿ ಸೇರಿಸ್ಕೊಳ್ತೀವಿ ಅಷ್ಟೇ ಅಂತ. ಓಕೆ, ನೀವು ಭ್ರಷ್ಟಾಚಾರ ಮಾಡದೇ ಇದ್ರೂ ಪರವಾಗಿಲ್ಲ, ನಿಮಗೆ ಒಳ್ಳೆ ಹೆಸರಿದೆ, ಜನ ನಿಮ್ಮನ್ನು ನಂಬ್ತಾರೆ, ನಿಮ್ಮಿಂದ ಸಾಕಷ್ಟು ವೋಟ್ ಬರ್ತದೆ ಅಂದರೆ ಆಗಲೂ ಕೂಡ ನೀವು ಬಿ ಜೆ ಪಿ ಸೇರಬೇಕಾಗ್ತದೆ. ಯಾಕೆ ಅಂತಂದರೆ ಒಂದು ವೇಳೆ ನೀವು ಸೇರಲಿಲ್ಲ ಅಂದರೆ ಬಿ ಜೆ ಪಿಯವರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ಕೇಸ್ ಮಾಡ್ತಾರೆ. ಆನಂತರ ನಿಮ್ಗೆ ಎರಡೇ ಚಾನ್ಸ್ ಇರೋದು, ಒಂದು ಬಿ ಜೆ ಪಿ ಸೇರೋದು, ಇಲ್ಲ ಅಂತಂದರೆ ಜೈಲು ಸೇರೋದು, ಆಯ್ಕೆ ನಿಮ್ಮದು ಅಂತ ಇವತ್ತು ಹೇಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೂ ಮುಂಚೆ ಡಜನ್ ಗಟ್ಟಲೆ ಈ ಭ್ರಷ್ಟಾಚಾರದ ಆರೋಪ ಹೊತ್ತಂಥ ರಾಜಕೀಯ ಮುಖಂಡರು ಬಿ ಜೆ ಪಿ ಸೇರ್ಕೊಂಡ್ರು. ಅವಾಗ ಪತ್ರಕರ್ತರು ನಮ್ಮ ಅರ್ಥ ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಒಂದು ಪ್ರಶ್ನೆ ಕೇಳಿದ್ರು, ಭ್ರಷ್ಟಾಚಾರಿಗಳೆಲ್ಲ ಬಿ ಜೆ ಪಿ ಸೇರ್ತಾ ಇದ್ದಾರೆ, ಯಾರು ಬೇಕಾದರೂ ಬಿ ಜೆ ಪಿ ಸೇರ್ಬೋದಾ ಅಂತ. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದೇನಪ್ಪ ಅಂತಂದರೆ, ಹೌದು, ನಮ್ಮ ಪಕ್ಷಕ್ಕೆ ಓಪನ್ ಆಗಿ ಆಹ್ವಾನ ಇದೆ, ಯಾರು ಬೇಕಾದರೂ ಸೇರ್ಬೋದು ಅಂತ. ಯಾರು ಬೇಕಾದರೂ ಅಂದರೆ ಒಂಬತ್ತು C B I case ಇರ್ತಕ್ಕಂಥವ್ರು, ಭ್ರಷ್ಟಾಚಾರದ ಆರೋಪ ಹೊತ್ತವರು ಸೇರ್ಬೋದಾ ಅಂತಂದರೆ, ನಾನು ಆಗಲೇ ಹೇಳ್ತಾ ಇದ್ದೀನಿ, ಯಾರು ಬೇಕಾದರೂ ಸೇರ್ಬೋದು ಅಂತ ದಾಷ್ಟ್ಯದ ಒಂದು ಮಾತನ್ನು ಆಡಿದ್ರು.
Party is open. We welcome everybody.
Everybody, even people who have nine C B I cases against them.
Party is welcoming everybody.
ಅಂದರೆ party with a difference ಅಂದರೆ ಇದೇನಾ? ಭ್ರಷ್ಟಾಚಾರಕ್ಕೆ ಈ ದೇಶದಲ್ಲಿ ಕಿಮ್ಮತ್ತೇ ಇಲ್ವಾ ಅಂತೇಳಿ ನಿಮಗೆ ನಮಗೆ ಪ್ರಶ್ನೆ ಬರ್ತದೆ. ಇದನ್ನು ಯಾಕಪ್ಪ ಹೇಳ್ತಾ ಇದ್ದೀವಿ ಅಂದರೆ, ದೆಹಲಿನಲ್ಲಿ ಈಗ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಆಮ್ ಆದ್ಮಿ ಪಕ್ಷ ದೆಹಲಿನಲ್ಲಿ ಹತ್ತು ವರ್ಷಗಳಿಂದಲೂ ಕೂಡ ಭಾರಿ ಬಹುಮತದಿಂದ ಗೆಲ್ತಾ ಇದೆ. ಅದನ್ನು ಹೇಗಾದರೂ ಮಾಡಿ ತಡಿಬೇಕು ಅಂತೇಳಿ ಬಿ ಜೆ ಪಿ ಪ್ರಯತ್ನ ಮಾಡ್ತಾ ಇದೆ. ಅದ್ರ ಭಾಗವಾಗಿ ಅವರು ಆಮ್ ಆದ್ಮಿ ಪಕ್ಷದ ಹಲವಾರು ನಾಯಕರಿಗೆ ಹಣದ ಆಮಿಷವನ್ನು ಒಡ್ಡಿದ್ರು, ಅಧಿಕಾರದ ಆಮಿಷವನ್ನು ಒಡ್ಡಿದ್ರು. ಹ್ಞೂ ಹ್ಞೂ ಏನೂ ಪ್ರಯೋಜನ ಆಗಲಿಲ್ಲ, ಯಾರೂ ಕೂಡ ಪಕ್ಷಕ್ಕೆ ಬರಲಿಲ್ಲ. ಆಮೇಲೆ ಏನು ಮಾಡಿದ್ರು ಬಿ ಜೆ ಪಿಯವರು, ಲಿಕ್ಕರ್ ಸ್ಕ್ಯಾಮ್ ಅಂತ ಒಂದನ್ನು ಆರೋಪ ಮಾಡಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಅರ್ಧಕ್ಕರ್ಧ ಸಚಿವ ಸಂಪುಟವನ್ನೇ ಜೈಲಲ್ಲಿ ಇಟ್ಬಿಟ್ರು. ಆ ಜೈಲಲ್ಲಿದ್ದಾಗ ಕೇಜ್ರಿವಾಲ್ ನಂತರ ನಂಬರ್ ಟೂ ಅಂತಕ್ಕಂಥ ಕರ್ಸ್ಕೊಳ್ತಕ್ಕಂಥ Manish Sisodia ಅವರಿಗೆ ಒಂದು ಆಫರ್ ಕೊಟ್ಟಿದ್ದಾರೆ. ಏನಪ್ಪ ಆಫರ್ ಅಂತಂದರೆ, ನೀವು ಬಿ ಜೆ ಪಿ ಪಕ್ಷವನ್ನು ಸೇರಿದ್ರೆ ನಿಮ್ಮ ಮೇಲಿನ ಕೇಸನ್ನು ಕ್ಲೋಸ್ ಮಾಡ್ತೀವಿ, ಜೊತೆಗೆ ನೀವು ದೆಹಲಿಯ ಸಿ ಎಂ ಆಗ್ಬೋದು ಅಂತ. ಈಗಂತ ನಾವು ನೀವು ಹೇಳ್ತಾ ಇರೋದಲ್ಲ, Manish Sisodia ಅವರವರೇ ಆರೋಪ ಮಾಡಿದ್ದಾರೆ.
कई लोगों ने आके कहा मनीष जी किस चक्कर में पड़े हो, आ जाओ, जेल में सड़ा सड़ा के मार डालेंगे ये लोग, जानते नहीं हो आप इनको, आ जाओ, छोड़ दो, इधर आ जाओ, क्या होगा, जेल में कब तक पड़े रहोगे, अपनी सोचो। मुझे आके ज्ञान भिजवाते थे, राजनीति में तो देखो सब ऐसे ही होता है, कोई किसी की नहीं सोचता। आपको आना चाहिए, आपको जेल से बाहर आना है तो आपको सुननी चाहिए इनकी बात। मुझे बता दे, आपकी वाइफ बीमार है, आपका बेटा पढ़ रहा है अभी कॉलेज में, सोचो अपने परिवार की सोचो, परेशान हो जाओगे।
ಅಯ್ಯೋ ಕತೆ, ಒಂದು ಕಡೆ ಬಿ ಜೆ ಪಿ ಹೇಳುತ್ತೆ Manish Sisodia ಭಾರಿ ಭ್ರಷ್ಟಾಚಾರ ಮಾಡಿದ್ದಾರೆ, ಸಾರ್ವಜನಿಕರ ಹಣವನ್ನು ಲೂಟಿ ಹೊಡೆದಿದ್ದಾರೆ, ಅವ್ರನ್ನ ನಾವು ಜೈಲ್ಗೆ ಹಾಕಬೇಕು ಅಂತ ಹೇಳ್ತದೆ. ಇನ್ನೊಂದು ಕಡೆ ಸೀಕ್ರೆಟ್ ಆಗಿ ಅದೇ Manish Sisodia ಹತ್ರ ಹೋಗಿ ಹೇಳ್ತಾರೆ, ನೆಗೋಷಿಯೇಷನ್ ಮಾಡ್ತಾರೆ, ದಯವಿಟ್ಟು ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳಿ, ನಿಮಗೆ ಸಿ ಎಂ ಮಾಡ್ತೀವಿ ಅಂತ. ಏನಿದರ ಅರ್ಥ? ಸರಿ, Manish Sisodia ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ಕೆಲವರು ಹೇಳ್ಬೋದು, ಆದರೆ ಇತಿಹಾಸ ಬೇರೆಯೇ ಹೇಳ್ತದೆ. ಆ ಏನು ಇತಿಹಾಸ ಅಂತಕ್ಕಂಥದ್ದನ್ನ ಈಗ ನಾವು ನೋಡೋಣ. ಫೆಬ್ರವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಂದರೆ ಒಂದು ವರ್ಷದ ಹಿಂದೆ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ Ashok Chavan B J P ಸೇರಿದ್ರು. ಇದರಲ್ಲೇನಪ್ಪ ವಿಶೇಷ ಅಂತಂದರೆ, ಒಂದು ಹತ್ತು ವರ್ಷ ನಾವು ಹಿಂದಕ್ಕೆ ಹೋದರೆ ಗೊತ್ತಾಗ್ತದೆ. ಅದು ಎರಡು ಸಾವಿರದ ಹತ್ತರ ನವೆಂಬರ್ ಹನ್ನೊಂದನೇ ತಾರೀಕು ಅವತ್ತಿನ ಮಹಾರಾಷ್ಟ್ರದ Congress ಪಕ್ಷದಿಂದ ಮುಖ್ಯಮಂತ್ರಿ ಆಗಿರ್ತಾರೆ ಅಶೋಕ್ ಚವ್ಹಾಣ್. ಆಗ ಕಾರ್ಗಿಲ್ ಒಂದು ಯುದ್ಧದಲ್ಲಿ ಮಡಿದಂಥ ಯೋಧರ ಕುಟುಂಬಗಳಿಗೆ ಮನೆ ಕಟ್ಕೊಡ್ಲಿಕ್ಕೆ ಆದರ್ಶ್ ಹೌಸಿಂಗ್ ಸೊಸೈಟಿ ಅಂತಕ್ಕಂಥ ಒಂದು ದೊಡ್ಡ ಅಪಾರ್ಟ್ಮೆಂಟನ್ನು Congress ಸರ್ಕಾರ ಒಂದು ನಿರ್ಮಾಣ ಮಾಡಿರ್ತದೆ. ಇಲ್ಲಿರ್ತಕ್ಕಂಥ ಫ್ಲ್ಯಾಟ್ಗಳನ್ನು ಯಾರು ದೇಶಕ್ಕಾಗಿ ಸೇವೆ ಮಾಡ್ತಾ ಪ್ರಾಣ ಕೊಟ್ಟರ ಯೋಧರು ಅವರ ಮನೆಯವರಿಗೆ ಕೊಡಬೇಕು ಅಂತ ರೂಲ್ಸ್ ಇರ್ತದೆ. ಆದರೆ ಈ ಅಶೋಕ್ ಚವ್ಹಾಣ್ ಏನಪ್ಪ ಮಾಡಿದರು ಅಂತಂದರೆ, ಐವತ್ತಕ್ಕೂ ಹೆಚ್ಚು ಫ್ಲ್ಯಾಟ್ಗಳನ್ನ ರಾಜಕಾರಣಿಗಳಿಗೆ ಹಂಚಿದ್ದಾರೆ. ಅದರಲ್ಲಿ ಮೂರು ಫ್ಲ್ಯಾಟ್ಗಳನ್ನು ಅವ್ರದ್ದೇ ಕುಟುಂಬ ಸದಸ್ಯರಿಗೆ ಹಂಚಿದ್ದಾರೆ ಅಂತ ಸಿ ಎ ಜಿ ವರದಿ ಕೊಡ್ತು. ಆಗಲೇ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲೇ ಒಂದು ಫ್ಲ್ಯಾಟ್ನ ಬೆಲೆ ಎಂಟೂವರೆ ಕೋಟಿ ಇತ್ತು. ಈ ಒಂದು ಭಾರಿ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಇಡೀ ದೇಶಾದ್ಯಂತ ಅಶೋಕ್ ಚವ್ಹಾಣ್ ಮೇಲೆ ಒಂದು ಛೀಮಾರಿಯನ್ನು ಹಾಕ್ಲಾಕಿತ್ತು. ಅವ್ರ ವಿರುದ್ಧ ಒಂದು ಎಫ್ ಐ ಆರ್ ಆಗಿತ್ತು, C B I ತನಿಖೆ ನಡೆಸ್ತಾ ಇತ್ತು. ಅವ್ರು ಮಾತ್ರ ಅಲ್ಲ, ಅವ್ರ ಜೊತೆಗೆ ಅಂದಿನ ನಗರಾಭಿವೃದ್ಧಿ ಸಚಿವರಾಗಿದ್ದಂಥ ಸುನೀಲ್ ತತ್ಕರೆ ವಿರುದ್ಧ ಬಿಜೆಪಿ ದೊಡ್ಡ ಹೋರಾಟವನ್ನು ಸಂಘಟಿಸಿತು. ಮುಖ್ಯವಾಗಿ ಮಹಾರಾಷ್ಟ್ರದ ಬಿಜೆಪಿ ಮುಖಂಡರಾದಂಥ ದೇವೇಂದ್ರ ಫಡ್ನವೀಸ್ ಮತ್ತು ನಿತಿನ್ ಗಡ್ಕರಿ ಅವರು ಈ ಅಶೋಕ್ ಚವ್ಹಾಣ್ ಮತ್ತು ಸುನೀಲ್ ತತ್ಕರೆ ವಿರುದ್ಧ ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ಒಂದು ಟೀಕೆಯನ್ನು ಮಾಡಿದ್ರು, ಭಾಷಣಗಳನ್ನ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ನಮ್ಮ Narendra Modi ಅವರು ಆಗಿನ್ನೂ ಪ್ರಧಾನಿ ಆಗಿರಲಿಲ್ಲ, ಅವರು ಅಭ್ಯರ್ಥಿ ಆಗಿದ್ರು. ಆಗ ನಾಂದೇಡ್ನಲ್ಲಿ ನಡೆದಂಥ ಸಾರ್ವಜನಿಕ ಸಭೆಯಲ್ಲಿ ಅವ್ರು ಹೇಳಿದ್ರು, ಈ Congress ಅಭ್ಯರ್ಥಿ ಅಶೋಕ್ ಚವ್ಹಾಣ್ ನಾಚಿಕೆ ಇಲ್ಲದವ, ಹುತಾತ್ಮ ಯೋಧರ ಜಾಗ ಕದ್ದ ಕಳ್ಳ ಅಂತೇಳಿ ಭಾಷಣವನ್ನ ಮಾಡಿ ಚಪ್ಪಾಳೆಯನ್ನ ಗಿಡ್ಸ್ಕೊಂಡಿದ್ರು.
अशोक चव्हाण के खिलाफ कार्रवाई होगी, ये कहा था कि नहीं कहा था? क्या टिकट देना ये कार्रवाई है क्या? और बेशर्मी तो देखो, करगिल के युद्ध में मां भारती की रक्षा करते करते जो शहीद हुए, क्या उनकी विधवाओं को भी लूट लेंगे?
ಆಗ ಜನ ಎಲ್ಲ ಅನ್ಕೊಂಡ್ರು, ಮೋದಿ ಅಧಿಕಾರಕ್ಕೆ ಬಂದ್ರೆ ಈ ಅಶೋಕ್ ಚವ್ಹಾಣ್ಗೆ ಜೈಲೇ ಗತಿ ಅಂತೇಳಿ. ಮೋದಿ ಒಂದಲ್ಲ ಎರಡಲ್ಲ ಮೂರು ಬಾರಿ ಗೆದ್ದು ಪ್ರಧಾನಮಂತ್ರಿ ಆಗಿದ್ದಾರೆ. ಆದರೆ ಅಶೋಕ್ ಚವ್ಹಾಣ್ ಮಾತ್ರ ಜೈಲಿಗೆ ಹೋಗ್ಲಿಲ್ಲ. ಆ ಅಶೋಕ್ ಚವ್ಹಾಣ್ ಮೇಲಿದ್ದಂಥ ಭ್ರಷ್ಟಾಚಾರದ ಫೈಲು ಇವತ್ತಿಗೂ ಕೂಡ ಧೂಳಿಡಿತಾ ಇದೆ. ಅಷ್ಟೇ ಅಲ್ಲದೆ ಸರ್ವ ಪಾಪ ವಿಮುಕ್ತರಾದಂಥ ಅಶೋಕ್ ಚವ್ಹಾಣ್ ಬಿಜೆಪಿಯಿಂದ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಇನ್ನೊಬ್ಬ ನಗರಾಭಿವೃದ್ಧಿ ಸಚಿವರಾಗಿದ್ದಂಥ ಸುನೀಲ್ ತತ್ಕರೆ ಇವತ್ತು ಅವರು ಎಂ ಪಿ ಆಗಿದ್ದಾರೆ. ಅವರ ಮಗಳು ಎನ್ ಡಿ ಎ ಸರ್ಕಾರದಲ್ಲಿ ಸಂಸದರಾಗಿದ್ದಾರೆ ಮತ್ತು ಸಚಿವರಾಗಿದ್ದಾರೆ. ಇಲ್ಲಿ ಎರಡು ಅಂಶ ನಾವು ಗಮನಿಸಬೇಕು. ತಮ್ಮನ್ನ ತಾವು ದೇಶಭಕ್ತ ಪಕ್ಷ ಅಂತ ಹೇಳ್ಕೊಳ್ತಾರೆ, ನಾವು ಸೈನಿಕರ ಪರ ಅಂತ ಬಿಜೆಪಿ ಹೇಳ್ಕೊಳ್ತಾರೆ. ಆದರೆ ಆಗಿದ್ದೇನು, ಸೈನಿಕರಿಗೆ ಸಿಗಬೇಕಿದ್ದ, ಸೈನಿಕರ ಕುಟುಂಬಕ್ಕೆ ಸಿಗಬೇಕಿದ್ದ ಮನೆಗಳನ್ನು ಲೂಟಿ ಹೊಡೆದಂಥ ಒಬ್ಬ ವ್ಯಕ್ತಿಯನ್ನ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡು ಅವನ್ನ ಸಂಸದರನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ಬಿಜೆಪಿ ದೇಶಭಕ್ತಿ, ಭ್ರಷ್ಟಾಚಾರದ ಬಗ್ಗೆ ಎಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಲೊಳಲೊಟ್ಟೆ ಅಂತಕ್ಕಂಥದ್ದು ಇಲ್ಲಿ ಅರ್ಥ ಆಯ್ತದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಇಡೀ ದೇಶಾದ್ಯಂತ ನಾನೂರ ಹದಿನೇಳು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಅದರಲ್ಲಿ ಬರೋಬ್ಬರಿ ನೂರ ಹದಿನಾರು ಅಭ್ಯರ್ಥಿಗಳು ಬೇರೆ ಪಕ್ಷಗಳಿಂದ ಆ ಕ್ಷಣಕ್ಕೆ ಬಿಜೆಪಿಗೆ ಪಕ್ಷಾಂತರ ಮಾಡಿದವರಾಗಿದ್ರು. ಅಂದ್ರೆ ಅವರೆಲ್ಲರ ಮೇಲೆ ಭ್ರಷ್ಟಾಚಾರದ ಆರೋಪ ಇತ್ತು, ಕೇಸ್ಗಳಿದ್ದು, ಅದೆಲ್ಲದರಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಅವರು ಬಿಜೆಪಿ ಸೇರಿದ್ರು. ಅವರಿಗೆ ಕೆಂಪು ಹಾಸನ್ನು ಹಾಸಿದಂಥ ಬಿಜೆಪಿ ತಮ್ಮ ಪಕ್ಷದ ಟಿಕೆಟನ್ನು ಕೊಟ್ಟಿತ್ತು. ಅದರಲ್ಲಿ ಕೆಲವರು ಗೆದ್ದು ಸಂಸದರು ಕೂಡ ಆಗಿದ್ದಾರೆ. ಈಗ ಕರ್ನಾಟಕದ್ದೇ ಉದಾಹರಣೆ ನೋಡೋದಾದ್ರೆ ಬಳ್ಳಾರಿಯ ಗಾಲಿ ಜನಾರ್ದನ್ ರೆಡ್ಡಿಯವರ ಆ ಆರೋಪಗಳ ಬಗ್ಗೆ, ಅವರು ಜೈಲ್ಗೆ ಹೋಗಿದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅಕ್ರಮ ಗಣಿಗಾರಿಕೆಯ ದುಡ್ಡಿನಲ್ಲಿ ಅವರು ಎರಡು ಸಾವಿರದ ಎಂಟರಲ್ಲಿ ಬಿ ಜೆ ಪಿ ಸರ್ಕಾರವನ್ನು ಅಧಿಕಾರಕ್ಕೆ ತರಲಿಕ್ಕೆ ಶಾಸಕರ ಸಂಖ್ಯೆ ಕೊರತೆ ಇದ್ದಾಗ ಆಪರೇಷನ್ ಕಮಲ ಅಂತಕ್ಕಂಥ ಒಂದು ಕುಖ್ಯಾತಿಯನ್ನು ನಡೆಸಿ ದುಡ್ಡನ್ನು ಕೊಟ್ಟು ಶಾಸಕರನ್ನು ಖರೀದಿ ಮಾಡಿ ಬಿ ಜೆ ಪಿ ಸರ್ಕಾರ ಮಾಡಿದರು.
ಆಮೇಲೆ ಅದೇ ಬಿ ಜೆ ಪಿ ಸರ್ಕಾರದ ಒಂದು ಕೃಪಾ ಕಟಾಕ್ಷದಿಂದ ಸಾವಿರಾರು ಕೋಟಿ ರೂಪಾಯಿ ಹಗರಣಗಳನ್ನ ಮಾಡಿದ್ರು. ಮುಖ್ಯವಾಗಿ ಅವ್ರ ಮೇಲೆ ಇರ್ತಕ್ಕಂಥ ಸಿ ಬಿ ಐ ಕೇಸ್ಗಳು, ಅವರಾಗಲೇ ಜೈಲಿಗೂ ಕೂಡ ಹೋಗಿ ಬಂದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಹತ್ತು ವರ್ಷಗಳ ಕಾಲ ಬಳ್ಳಾರಿಗೆ ಅವರು ಕಾಲಿಡಬಾರ್ದು ಅಂತಕ್ಕಂಥ ಒಂದು ಷರತ್ತನ್ನು ಸುಪ್ರೀಂ ಕೋರ್ಟ್ ಅವ್ರ ಮೇಲೆ ವಿಧಿಸಿತ್ತು. ಅಷ್ಟು ಗಂಭೀರ ಪ್ರಕರಣಗಳು ಅವ್ರ ಮೇಲಿದ್ದು. ಅವರ ಒಡೆತನದ ಓಬ್ಲಾಪುರ ಮೈನಿಂಗ್ ಕಂಪನಿಯವರು ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ, ಗಡಿ ಒತ್ತುವರಿ ಮಾಡಿದ್ದಾರೆ, ಗಡಿ ಧ್ವಂಸ ಮಾಡಿದ್ದಾರೆ, ಅರಣ್ಯ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದ್ದಾರೆ. ಆಂಧ್ರದಲ್ಲಿ ಸುಮಾರು ಎಂಟುನೂರ ಎಂಬತ್ನಾಲ್ಕು ಕೋಟಿ ಮೌಲ್ಯದ ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರನ್ನು ಅಕ್ರಮ ಸಾಗಾಣಿಕೆ ಮಾಡಿದ್ದಾರೆ. ಒಂದ ಎರಡ ನೂರಾರು ಆರೋಪಗಳು ಅವ್ರ ಮೇಲಿವೆ. ಆದ್ರೇನಂತೆ, ಇದೇ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಅವರು ತಮ್ಮ ಪಕ್ಷವನ್ನು ಬಿ ಜೆ ಪಿ ಜೊತೆ ಮರ್ಜ್ ಮಾಡಿ ಬಿ ಜೆ ಪಿಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಯಾಕೆ? ಸಿಂಪಲ್, ಅವ್ರ ಮೇಲಿರ್ತಕ್ಕಂಥ ಎಲ್ಲ ಕೇಸ್ಗಳಿಂದ ಅವರಿಗೆ ವಿಮುಕ್ತಿ ಬೇಕಾಗಿದೆ. ಅದಕ್ಕಿರ್ತಕ್ಕಂಥ ಏಕೈಕ ದಾರಿ ಅವರಿಗೆ ಬಿ ಜೆ ಪಿ ಪಕ್ಷವನ್ನು ಸೇರೋದಾಗಿದೆ. ತಮ್ಮನ್ನು ತಾವು ವಿಭಿನ್ನ ಪಕ್ಷ, ತಮ್ಮದು ಶಿಸ್ತಿನ ಪಕ್ಷ, ದೇಶಭಕ್ತರ ಪಕ್ಷ, ಸಂಸ್ಕಾರಿಗಳ ಪಕ್ಷ ಅಂತ ತಮಗೆ ತಾವೇ ಬಿರುದು ಕೊಟ್ಕೊಂಡಂಥ ಬಿ ಜೆ ಪಿ ಈ ರೀತಿಯ ವ್ಯಕ್ತಿಗಳನ್ನ ತಮ್ಮ ಪಕ್ಷಕ್ಕೆ ತೆಗೆದುಕೊಳ್ಬೇಕಾದ್ರೆ ಕಿಂಚಿತ್ತೂ ಕೂಡ ಯೋಚನೆ ಮಾಡೋದಿಲ್ಲ. ಅವ್ರಿಗೆ ಬೇಕಿರ್ತಕ್ಕಂಥದ್ದು ಹಣ ಮತ್ತು ಅಧಿಕಾರ ಅಷ್ಟೇ. ಅದರಲ್ಲೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಹಿಂದೆ ಯಾರನ್ನೆಲ್ಲ ಭ್ರಷ್ಟರು ದುಷ್ಟರು ಅಂತ ಹೀಯಾಳಿಸಿತ್ತೋ ಅವರೆಲ್ಲರಿಗೂ ಕೆಂಪು ಹಾಸನ್ನು ನೀಡಿ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡಿದೆ. ಇದಕ್ಕೆ ಒಂದು ಡೇಟಾವನ್ನು ನಾವು ಕೊಡೋದಾದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ, ಅಂದರೆ ಸುಮಾರು ಎಂಟು ವರ್ಷಗಳ ಅವಧಿಯಲ್ಲಿ ಬಿ ಜೆ ಪಿ ಪಕ್ಷದಿಂದ ಯಾರೆಲ್ಲ ಎಮ್ ಎಲ್ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ ಅದರಲ್ಲಿ ಎಂಟುನೂರ ಮೂವತ್ತ್ಮೂರು ಜನ ಬೇರೆ ಪಕ್ಷಗಳಿಂದ ಬಿ ಜೆ ಪಿಗೆ ಪಕ್ಷಾಂತರ ಮಾಡಿದವರು. ಯಾಕೆ ಪಕ್ಷಾಂತರ ಮಾಡಿದ್ರು? ಒಂದು, ತಮ್ಮ ಮೇಲಿರ್ತಕ್ಕಂಥ ಭ್ರಷ್ಟಾಚಾರದ ಆರೋಪದಿಂದ ಮುಕ್ತಿ ಆಗಬೇಕು. ಎರಡನೇದು, ಗೆದ್ದು ಮತ್ತೊಮ್ಮೆ ಅವರು ಲೂಟಿ ಹೊಡಿಬೇಕು. ಇನ್ನೊಂದು ಉದಾಹರಣೆ ನಿಮಗೆ ಕೊಡ್ತೀನಿ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾರರವರೆಗೆ ಕೋಲ್ಕತ್ತಾ, ಅಂದರೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಒಬ್ಬ ಸ್ವತಂತ್ರ ಪತ್ರಕರ್ತ ಮ್ಯಾಥ್ಯೂ ಸ್ಯಾಮ್ಯಲ್ ಅಂತೇಳಿ, ಅವರು ತೆಹಾಲ್ಕಾದಲ್ಲೂ ಕೂಡ ಪತ್ರಕರ್ತರಾಗಿದ್ದರು. ಅವರು ಒಂದು ಸ್ಟಿಂಗ್ ಆಪರೇಷನ್ ಮಾಡ್ತಾರೆ. ಅದೇನಪ್ಪ ಅಂದರೆ, ಅವಾಗ ಟಿ ಎಂ ಸಿ ಸರ್ಕಾರ ಇರ್ತದೆ, ಮಮತಾ ಬ್ಯಾನರ್ಜಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಅವರ ಪಕ್ಷದ ಸಚಿವರು ನ ಇವರು ಭೇಟಿ ಮಾಡಿ ತನ್ನದೇ ಒಂದು ಡೂಪ್ಲಿಕೇಟ್ ಕಂಪ್ನಿಯನ್ನು ಸೃಷ್ಟಿ ಮಾಡಿ, ಈ ಕಂಪ್ನಿಗೆ ನೀವು ನಿಮ್ಮ ಸರ್ಕಾರದಿಂದ ದೊಡ್ಡ ದೊಡ್ಡಂಥ ಗುತ್ತಿಗೆಗಳನ್ನ ಕೊಡಿ, ಇದ್ರ ಬದಲಿಗೆ ನಾನು ನಿಮಗೆ ಹಣ ಕೊಡ್ತೀನಿ ಅಂತ ಆಮಿಷ ಕೊಡ್ತಾರೆ. ಹಾಲು ಹಲವಾರು ಶಾಸಕರು ಸಚಿವರು ಇದಕ್ಕೆ ಒಪ್ಕೊಳ್ತಾರೆ. ಅವರು ಹಣ ಪಡಿತಾ ಇರ್ತಕ್ಕಂಥ ಒಂದು ಸ್ಟಿಂಗ್ ಆಪರೇಷನ್ನ ಹಿಡನ್ ಕ್ಯಾಮ್ರಾ ಇಟ್ಟು ಹಣ ಕೊಟ್ಟಿರ್ತಕ್ಕಂಥದ್ದನ್ನ ರೆಕಾರ್ಡ್ ಮಾಡಿ ಆ ಒಂದು ಸ್ಟಿಂಗನ್ನು ಅವರು ನಾರದಾ ನ್ಯೂಸ್ ಅಂತಕ್ಕಂಥ ಒಂದು ಸ್ಥಳೀಯ ಚಾನೆಲ್ನಲ್ಲಿ ಪ್ರಕಟ ಮಾಡಿ ಯಾವ ರೀತಿ ಈ ಸರ್ಕಾರ ನಡೀತಾ ಇದೆ, ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಅಂತೇಳಿ ಬಯಲು ಮಾಡಿರ್ತಾರೆ. ಈ ಸ್ಟಿಂಗ್ನಲ್ಲಿ ತೃಣಮೂಲ Congress ಪಕ್ಷದ ಹನ್ನೆರಡು ನಾಯಕರು ರೆಡ್ ಹ್ಯಾಂಡ್ ಆಗಿ ಲಂಚ ಪಡೆಯುವಾಗ ಸಿಕ್ಕಿ ಬಿದ್ದಿರ್ತಾರೆ. ಅದರಲ್ಲಿ ಪ್ರಮುಖ ಹೆಸರು ಯಾರಪ್ಪ ಅಂತಂದರೆ ಸುವೇಂದು ಅಧಿಕಾರಿ. ಈ ಸುವೇಂದು ಅಧಿಕಾರಿ ಮಮತಾ ಬ್ಯಾನರ್ಜಿಯವರ ಅತ್ಯಾಪ್ತರಾಗಿದ್ದರು. ಅವರು ರೈಟ್ ಹ್ಯಾಂಡು ಅಂತ ಕರ್ಸ್ಕೊಳ್ತಾ ಇದ್ರು. ಅವರು ಇದರಲ್ಲಿ ಸಿಕ್ಕಿ ಬೀಳ್ತಾರೆ. ಈ ಸಿಕ್ಕಿ ಬಿದ್ದಾಗ ಮಮತಾ ಬ್ಯಾನರ್ಜಿ ಏನಪ್ಪ ಮಾಡ್ತಾರೆ ಅಂತಂದರೆ, ಯಾರು ಆರೋಪಿಗಳಿದ್ರು, ಯಾರು ಲಂಚ ಪಡೆದಿದ್ದಾರೆ ಅವರನ್ನ ಬಂಧಿಸೋದು ಬಿಟ್ಟು ಇದನ್ನು ಯಾರು ಹೊರಗಡೆ ತಂದ್ರು ಆ ಸ್ವಾಮಿಯಲ್ಲೂ ಅವರನ್ನೇ ಬಂಧಿಸ್ಬಿಡ್ತಾರೆ. ದೇಶಾದ್ಯಂತ ಸದ್ದು ನಡೀತದೆ, ಭಾಳಷ್ಟು ಜನ ಪ್ರತಿಭಟನೆಗಳನ್ನ ಮಾಡ್ತಾರೆ. ಈ ಸ್ಟಿಂಗ್ ಆಪರೇಷನ್ ವಿಚಾರ ಹೈಕೋರ್ಟ್ ಮೆಟ್ಟಿಲಿಗೂ ಇರ್ತದೆ. ಹನ್ನೆರಡು ಆರೋಪಿಗಳ ವಿರುದ್ಧ ತನಿಖೆ ಮಾಡಬೇಕು, ಸಿ ಬಿ ಐ ತನಿಖೆ ಮಾಡಬೇಕು ಅಂತ ಕೋರ್ಟು ಆದೇಶ ಮಾಡ್ತದೆ. ಈ ಸಂದರ್ಭದಲ್ಲಿ ಏನು ಪ್ರಮುಖ ಆರೋಪಿಯಾಗಿದ್ದಂಥ ಸುವೇಂದು ಅಧಿಕಾರಿ ಅವ್ರನ್ನ Narendra Modi ಹಿಗ್ಗಾಮಗ್ಗ ಬೈದಿರ್ತಾರೆ, ಟೀಕೆ ಮಾಡಿರ್ತಾರೆ. ನಾರದ ಹಗರಣದಲ್ಲಿ ಯಾರು ದುಡ್ಡೆಲ್ಲ ಮಾಡಿದ್ದೀರಿ, ಆ ದುಡ್ಡಿಂದ ನೀವು ಪಿ ಎಂ ಪದವಿಯನ್ನು ಕೊಂಡ್ಕೊಳ್ಬೋದು ಅಂತ ತಿಳ್ಕೊಂಡಿದ್ದೀರಾ ಅಂತೇಳಿ ಒಂದು ಭರ್ಜರಿ ಭಾಷಣ ಮಾಡಿ ಎಲ್ಲ ಆರೋಪಿಗಳನ್ನ ಜೈಲಿಗಟ್ತೀನಿ ಅಂತೇಳಿ ಭಾಷಣ ಮಾಡಿ ಚಪ್ಪಾಳೆ ಗಿಟ್ಟಿಸ್ಕೊಂಡಿರ್ತಾರೆ.
ये प्रधानमंत्री पद ऑक्शन में नहीं है जो शारदा नारदा के पैसों से खरीदा जा सकता है।
ಆದರೆ ದುರಾಂತ ಏನಪ್ಪಾ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂದರೆ ಪ್ರಧಾನಮಂತ್ರಿಯವರು ಭಾಷಣ ಮಾಡಿದ ಒಂದು ವರ್ಷದ ನಂತರ ಈ ಸುವೇಂದು ಅಧಿಕಾರಿ ಮತ್ತು ಇನ್ನೊಬ್ಬ ಆರೋಪಿ ಮುಕುಲ್ ರಾಯ್ ಇಬ್ಬರು ಕೂಡ ಬಿ ಜೆ ಪಿ ಸೇರ್ತಾರೆ. ಸುವೇಂದು ಅಧಿಕಾರಿಗೆ ಇವತ್ತು ಪಶ್ಚಿಮ ಬಂಗಾಳ ರಾಜ್ಯದ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ಮುಕುಲ್ ರಾಯ್ಗೂ ಕೂಡ ರಾಷ್ಟ್ರೀಯ ಬಿ ಜೆ ಪಿ ಉಪಾಧ್ಯಕ್ಷ ಸ್ಥಾನ ಸಿಕ್ಕಿ ಅವರಿಗೆ ಸನ್ಮಾನವನ್ನು ಮಾಡಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಿ ಬಿ ಐನ ಚಾರ್ಜ್ ಶೀಟ್ನಲ್ಲಿ ಇವರಿಬ್ಬರು ಹೆಸರನ್ನ ಕೈ ಬಿಡಲಾಗಿದೆ. ಇದೇ ರೀತಿಯ ಮತ್ತೊಂದು ಉದಾಹರಣೆ ಅಜಿತ್ ಪವಾರು, ಮಹಾರಾಷ್ಟ್ರದ್ದು, ನಿಮಗೆಲ್ಲ ಗೊತ್ತಿರ್ಬೋದು. ಅವರು ಎನ್ ಸಿ ಪಿ ಪಕ್ಷದಲ್ಲಿದ್ದರು ಶರದ್ ಪವಾರ್ ಅವ್ರ ಜೊತೆಗೆ. ಎರಡು ಸಾವಿರದ ಹನ್ನೊಂದರಿಂದ ಹನ್ನೆರಡರ ನಡುವಿನಲ್ಲಿ ಒಂದು ಸಿ ಎ ಜಿ ವರದಿ ಬರ್ತದೆ. ಅಂದರೆ ಈ ಹಿಂದೆ ಸುಮಾರು ಐದಾರು ವರ್ಷಗಳ ಕಾಲ ಅವರು ನೀರಾವರಿ ಸಚಿವರಾಗಿದ್ದಾರೆ. ಆ ಸಂದರ್ಭದಲ್ಲಿ ವ್ಯಾಪಕವಾದಂಥ ಅಕ್ರಮ ಅವ್ಯವಹಾರಗಳು ನಡೆದಿವೆ, ಹಗರಣಗಳು ನಡೆದಿವೆ. ಸುಮಾರು ಐವತ್ತು ಸಾವಿರ ಕೋಟಿಯಿಂದ ಎಪ್ಪತ್ತು ಸಾವಿರ ಕೋಟಿಗಳಷ್ಟು ಬೃಹತ್ ಪ್ರಮಾಣದ ಅವ್ಯವಹಾರ ನಡೆದಿದೆ ಅಂತಕ್ಕಂಥ ಆರೋಪ ಕೇಳಿ ಬರ್ತದೆ. ಇದಕ್ಕೆ ಮುಖ್ಯ ಕಾರಣ ಅಜಿತ್ ಪವಾರ್ ಅಂತಲೂ ಕೂಡ ಹೆಸರಿಸಲಾಗಿರ್ತದೆ. ಆವಾಗ ಬಿ ಜೆ ಪಿ ಅವ್ರ ಮೇಲೆ ಆರೋಪಗಳ ಸುರಿಮಳೆಯನ್ನೇ ಸುರಿಸ್ತದೆ. ನಾವು ಅಧಿಕಾರಕ್ಕೆ ಬಂದರೆ ಆ ತನಿಖೆ ಮಾಡಿ ಅವ್ರನ್ನ ಜೈಲ್ಗೆ ಹಾಕ್ತೀವಿ ಅಂತ ಹೇಳ್ತದೆ. ಆನಂತರ ಬಿ ಜೆ ಪಿ ಅಧಿಕಾರಕ್ಕೆ ಬರ್ತದೆ, ಆದರೆ ಯಾವುದೇ ತನಿಖೆ ಮಾಡೋದಿಲ್ಲ. ಆ ಕೇಸ್ಗಳು ಹಂಗೆ ಕಂಟಿನ್ಯೂ ಆಗ್ತಾ ಇರ್ತವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಸಿ ಪಿ, Congress ಮತ್ತು ಶಿವಸೇನೆ ಈ ಮೂರು ಸೇರಿ ಮಹಾವಿಕಾಸ್ ಅಗಾಡಿ ಅಂತ ಒಂದು ಒಕ್ಕೂಟವನ್ನು ರಚನೆ ಮಾಡ್ಕೊಂಡು ಮಹಾರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಬರ್ತಾರೆ. ಆಗ B J P, central B J P Ajit Pawar ಮೇಲೆ ಒತ್ತಡ ಹಾಕಿ, ನೀನು ಎನ್ ಸಿ ಪಿ ಬಿಟ್ಟು ಬಿ ಜೆ ಪಿಗೆ ಸಪೋರ್ಟ್ ಮಾಡಿದ್ರೆ ನಿನ್ನ ಕೇಸನ್ನು ಕ್ಲೋಸ್ ಮಾಡ್ತೀವಿ ಅಂತಾರೆ. ಆದರೂ ಎರಡೇ ದಿನಕ್ಕೆ ಅಜಿತ್ ಪವಾರು ಎನ್ ಸಿ ಪಿಯಿಂದ ಒಂದಷ್ಟು ಜನ ಶಾಸಕರನ್ನ ಕರ್ಕೊಂಡು ಬಂದು ಅವರು ಬಿ ಜೆ ಪಿಗೆ ಬೆಂಬಲ ಕೊಟ್ಟು ದೇವೇಂದ್ರ ಫಡ್ನವೀಸ್ನ ಸಿ ಎಂ ಮಾಡ್ಲಿಕ್ಕೆ ಕೊಡ್ತಾರೆ. ಆದರೆ ಅವ್ರ ಕೇಸ್ಗಳನ್ನ ವಾಪಸ್ ತಗೊಳ್ಳಿಕ್ಕೆ ಸರ್ಕಾರ ಸಹಿ ಆಗ್ತದೆ. ಅಜಿತ್ ಪವಾರ್ ಏನು ಮಾಡ್ತಾರೆ, ಆ ಬೆಂಬಲವನ್ನು ಮುರಿದು ವಾಪಸ್ ಎನ್ ಸಿ ಪಿಗೆ ಹೋಗ್ಬಿಡ್ತಾರೆ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರು ವಾಪಸ್ಸು ಬಿ ಜೆ ಪಿಗೆ ಬಂದು ಡಿ ಸಿ ಎಂ ಆದರು. ಅವ್ರ ಮೇಲಿದ್ದಂಥ ಎಲ್ಲ ಕೇಸ್ಗಳು ಇವತ್ತು ಖುಲಾಸೆಯಾಗಿವೆ. ಈ ರೀತಿಯಾಗಿ ಈ ಬಿ ಜೆ ಪಿ ತಾನು ಹೇಳುವುದು ಒಂದು, ಮಾಡುವುದು ಇನ್ನೊಂದು ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಯಾವುದೇ ಸಂದೇಹಕ್ಕೆ ಎಡೆಯಿಲ್ಲದಂತೆ ನಮ್ಮ ನಿಮ್ಮ ಮುಂದೆ ಅದು ನಿರೂಪಿಸ್ತಾ ಇದೆ. ಇದಕ್ಕೆ ಮತ್ತೊಂದು ಅಂಕಿಅಂಶ ನಾವು ನೋಡೋದಾದರೆ, ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ED ಏನಿದೆ, Enforcement Directorate ಏನಿದೆ, ಇದು ಭಾರತದ ನೂರ ಇಪ್ಪತ್ತೊಂದು ಪ್ರಮುಖ ರಾಜಕಾರಣಿಗಳ ಮೇಲೆ ದಾಳಿ ಮಾಡಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಿದೆ. ಈ ನೂರ ಇಪ್ಪತ್ತೊಂದರಲ್ಲಿ ನೂರ ಹದಿನೈದು ರಾಜಕಾರಣಿಗಳು ಬಿ ಜೆ ಪಿಯೇತರ ವಿರೋಧ ಪಕ್ಷದವರೇ ಆಗಿದ್ದಾರೆ. ಅಂದರೆ ಬಿ ಜೆ ಪಿಲಿರೋರೆಲ್ಲ ಸಾಚಾಗಳು, ಬಿ ಜೆ ಪಿಯಿಂದ ಹೊರಪಡಿಸಿದಂಥ ಬೇರೆ ಪಕ್ಷದಲ್ಲಿರೋರೆಲ್ಲರೂ ಭ್ರಷ್ಟರು ಅಂತ. ಸರಿ, ಬಿ ಜೆ ಪಿಲಿ ಇರ್ತಕ್ಕ ಇಲ್ಲದೇ ಇರ್ತಕ್ಕಂಥವ್ರು ಎಲ್ಲರೂ ಭ್ರಷ್ಟೇ ಆದರೆ ಅವರು ಬಿ ಜೆ ಪಿ ಸೇರಿದ ತಕ್ಷಣ ಹೆಂಗೆ ಸಾಚಾಗಳಾಗ್ಬಿಡ್ತಾರೆ, ಹೆಂಗೆ ಅವರು ಸಕಲ ಸದ್ಗುಣ ಸಂಪನ್ನರಾಗಿ ದೇಶಭಕ್ತ ರಾಜಕಾರಣಿಯಾಗಿ ಬದಲಾಗ್ಬಿಡ್ತಾರೆ ಅಂತೇಳಿ ಬಿ ಜೆ ಪಿ ಇವತ್ತಿಗೂ ಕೂಡ ಒಂದು ಉತ್ತರವನ್ನು ಕೊಡ್ತಾ ಇಲ್ಲ. ಆದರೆ ಅವರು ತಾ ಈ ರೀತಿಯಾಗಿ ಭ್ರಷ್ಟಾಚಾರ ಮಾಡ್ತಕ್ಕಂಥವ್ರನ್ನ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ತಕ್ಕಂಥದ್ದನ್ನ ಎಗ್ಗಿಲ್ಲದೆ ಮುಂದುವರಿಸಿದ್ದಾರೆ. ಅದಕ್ಕೆ ಉದಾಹರಣೆ ಪ್ರಫುಲ್ ಪಟೇಲ್ ಅಂತೇಳಿ, ಇವರು ಮಾಜಿ ಕೇಂದ್ರ ಸಚಿವರು, ಎನ್ ಸಿ ಪಿ ನಾಯಕರು. ಎರಡು ಸಾವಿರದ ಒಂಬತ್ತರ ಮೇನಲ್ಲಿ ಏರ್ ಇಂಡಿಯಾ ವಿಮಾನ ಲೀಸ್ ಕುರಿತಾದಂಥ ಅಕ್ರಮ ಪ್ರಕರಣದಲ್ಲಿ ಇವರು ಆರೋಪಿ ಆಗ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ನಲ್ಲಿ ಬಿ ಜೆ ಪಿ ಸೇರ್ಪಡೆ ಆಗ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ನಲ್ಲಿ ಸಿ ಬಿ ಐ ಇವರ ಕೇಸನ್ನು ಕ್ಲೋಸ್ ಮಾಡುತ್ತೆ. ಇನ್ನು ಕರ್ನಾಟಕದ ಬಿ ಎಸ್ ಯಡಿಯೂರಪ್ಪನವರು ಬಿ ಜೆ ಪಿಯ ಉನ್ನತ ನಾಯಕರಾಗಿರ್ತಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ ಅವರು ಅಕ್ರಮ ಡಿನೋಟಿಫಿಕೇಷನ್ನು, ಭ್ರಷ್ಟಾಚಾರ ಪ್ರಕರಣದಲ್ಲಿ ಅವ್ರ ಮೇಲೆ ಕೇಸಾಗಿ ಅವರು ಜೈಲಿಗೂ ಕೂಡ ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಅವರು ಜೈಲಿಂದ ಹೊರಗಡೆ ಬಂದಾಗ ಬಿ ಜೆ ಪಿ ವಿರುದ್ಧ ಸಿಡಿದೆದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಕೆ ಜೆ ಪಿ ಅಂತಕ್ಕಂಥ ಒಂದು ಪ್ರಾದೇಶಿಕ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಬಿ ಜೆ ಪಿಗೆ ಅವ್ರ ಮೇಲೆ ಕಣ್ಣು ಬೀಳ್ತದೆ, ಹೊಟ್ಟೆ ಉರಿ ಆಗ್ತದೆ, ಅವ್ರಿಗೆ ಆಫರ್ ನೀಡ್ತಾರೆ, ನೀವು ಬಿ ಜೆ ಪಿ ಬಂದರೆ ಉಳ್ಕೊಳ್ತೀರಿ, ಇಲ್ಲ ಅಂದರೆ ಇಲ್ಲ ಅಂತ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ತಮ್ಮ ಕೆ ಜೆ ಪಿ ಪಕ್ಷವನ್ನು ಬಿ ಜೆ ಪಿ ಜೊತೆ ವಿಲೀನ ಮಾಡ್ತಾರೆ. ತದನಂತರ ಅವ್ರ ಮೇಲೆ ಯಾವುದೇ ತನಿಖೆ ನಡೆಯೋದಿಲ್ಲ, ಅದು ಹಂಗೇ ಇರ್ತದೆ. ಅವರು ಬಿ ಜೆ ಪಿಯಿಂದ ಮತ್ತೆ ಆಪರೇಷನ್ ಕಮಲ ನಡೆಸಿ ಮುಖ್ಯಮಂತ್ರಿ ಆಗ್ತಾರೆ. ಪ್ರಧಾನಿ ಮೋದಿಯವರು ಅವ್ರನ್ನ ಹೊಗಳ್ತಾರೆ. ಅವ್ರ ಮೇಲೆ I T ಆಗಲಿ, ಇ ಡಿ ಆಗಲಿ, ಸಿ ಬಿ ಐ ಆಗಲಿ ತನಿಖೆ ಮಾಡ್ತಾ ಇಲ್ಲ. ಅವರ ಮಗ ವಿಜಯೇಂದ್ರ ಕರ್ನಾಟಕದ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಅಂತ, ಇವರು ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ Congress ಪಕ್ಷದಲ್ಲಿದ್ದರು. ಆದರೆ ಎರಡು ಸಾವಿರದ ಹದಿನಾಲ್ಕರ ಆಗಸ್ಟ್ನಲ್ಲಿ ಅವರು ಶಾರದಾ ಚಿಟ್ ಫಂಡ್ ಹಗರಣದ ಆರೋಪಿಗಳಾಗ್ತಾರೆ. ಭಾರೀ ಭ್ರಷ್ಟಾಚಾರ ನಡೆದಿದೆ ಅಂತ ಅವ್ರ ಮೇಲೆ ಆರೋಪ ಬರ್ತದೆ. ಎರಡು ಸಾವಿರದ ಹದಿನಾಲ್ಕರ ನವೆಂಬರಲ್ಲಿ ಸಿ ಬಿ ಐ ಅವ್ರನ್ನ ವಿಚಾರಣೆ ಮಾಡ್ತದೆ. ಒಂದು ವರ್ಷದ ನಂತರ ಎರಡು ಸಾವಿರದ ಹದಿನೈದರ ಆಗಸ್ಟ್ನಲ್ಲಿ ಅವರು ಬಿ ಜೆ ಪಿ ಪಕ್ಷ ಸೇರ್ತಾರೆ. ಇದುವರೆಗೆ ಅವ್ರ ಮೇಲೆ ಯಾವುದೇ ಕ್ರಮ ಆಗ್ತಿಲ್ಲ. ಅವರ ಮೇಲಿದ್ದಂಥ ಫೈಲು ಕಸದ ಬುಟ್ಟಿ ಸೇರಿದೆ. ನಾರಾಯಣ ರಾಣೆ ಇವರು ಮಹಾರಾಷ್ಟ್ರದವರು, ಶಿವಸೇನೆಯಿಂದ ರಾಜಕೀಯ ಆರಂಭಿಸಿ Congress ಸಿಂದ ಮಹಾರಾಷ್ಟ್ರದ ಸಿ ಎಂ ಆಗಿರ್ತಾರೆ. ಮುನ್ನೂರು ಕೋಟಿ ರು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಾರೆ. ಅವರು ಒಂದು ಅಕ್ರಮ ಹಣ ವರ್ಗಾವಣೆ ಕೇಸು ಅವ್ರ ಮೇಲೆ ಇರ್ತದೆ. ಗೃಹ ಸಚಿವ Amith Shah ಅವ್ರ ಮೇಲೆ ಆರೋಪ ಮಾಡಿರ್ತಾರೆ, ಅಧಿಕಾರಕ್ಕೆ ಬಂದರೆ ಜೈಲ್ಗೆ ಹಾಕ್ತೀವಿ ಅಂತ ಹೇಳಿರ್ತಾರೆ. ಆದರೆ ನಾರಾಯಣ ರಾಣೆ ಅವರು ಇವಾಗ ಬಿ ಜೆ ಪಿ ಸೇರಿದ್ದಾರೆ. ಅಲ್ಲಿ ಅವ್ರನ್ನ ಕಳೆದ ಸರ್ಕಾರದಲ್ಲಿ ಎಮ್ ಎಸ್ ಎಂ ಇ ಸಚಿವ ಸ್ಥಾನ ನೀಡಲಾಗಿದೆ. ಅವ್ರ ಮೇಲೆ ವಿಚಾರಣೆ ಮಾಡ್ತಕ್ಕಂಥ ಯಾವುದೇ ಗೋಜಿಗೆ ಯಾವುದೇ ಸಂಸ್ಥೆಗಳು ಹೋಗಿಲ್ಲ. ಪಂಜಾಬ್ ಬರೋಣ.
ರಣೀಂದರ್ ಸಿಂಗ್ ಅಂತ ಇವರು ಪಂಜಾಬ್ನ ಮಾಜಿ ಮುಖ್ಯಮಂತ್ರಿ ಅಮರಿಂದರ್ ಸಿಂಗ್ ಅವರ ಪುತ್ರ. ಎರಡು ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ಅವ್ರ ಮೇಲೆ ಮನಿ ಲ್ಯಾಂಡ್ರಿಂಗ್ ಕೇಸು ದಾಖಲಾಗ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರ ತಂದೆ ಅಮರಿಂದರ್ ಸಿಂಗು ಬಿ ಜೆ ಪಿ ಸೇರ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಣೀಂದರ್ ಸಿಂಗ್ ಸಹ ಬಿ ಜೆ ಪಿ ಸೇರ್ತಾರೆ. ಈಗಲೂ ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ನರೇಶ್ ಅಗರ್ವಾಲ್ ಉತ್ತರ ಪ್ರದೇಶದವರು, ಸಮಾಜವಾದಿ ಪಕ್ಷದಲ್ಲಿರ್ತಾರೆ. ಅದಕ್ಕೂ ಮುಂಚೆ Congress, ಬಿ ಎಸ್ ಪಿಲೆಲ್ಲ ಇರ್ತಾರೆ. ಅವ್ರ ಮೇಲೆ ಹಲವಾರು ಕ್ರಿಮಿನಲ್ ಆರೋಪಗಳಿವೆ. ಮಹಿಳೆಯರನ್ನ ತುಚ್ಛವಾಗಿ ಮಾತಾಡ್ಸ್ಕೊಂಡ್ರು, ನಡೆಸ್ಕೊಂಡ್ರು ಅಂತೇಳಿ ಅವ್ರ ಮೇಲೆ ಆರೋಪ ಇರ್ತದೆ. ಅದನ್ನು ಬಿ ಜೆ ಪಿ ಸೇರಿ ವಿವಿಧ ಪಕ್ಷಗಳು ಅವ್ರನ್ನ ಟೀಕೆ ಮಾಡಿರ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಸಮಾಜವಾದಿ ಪಕ್ಷವನ್ನು ಬಿಟ್ಟು ಬಿ ಜೆ ಪಿಗೆ ಸೇರ್ಕೊಳ್ತಾರೆ. ಅವ್ರ ಮೇಲಿದ್ದಂಥ ಎಲ್ಲ ಆರೋಪಗಳು ಕಣ್ಮರೆಯಾಗಿವೆ. ಭಾವನಾ ಗವಾಲಿ ಅಂತೇಳಿ ಮಹಾರಾಷ್ಟ್ರದವರು, ಅವರು ಏಕನಾಥ್ ಸಿಂಧೆಯ ಶಿವಸೇನೆ ಬಣ ಸೇರಿದ್ರು. ಅವ್ರ ಮೇಲಿದ್ದಂಥ ಎಲ್ಲ ಕೇಸ್ಗಳು ಖುಲಾಸ ಆಗ್ಬಿಟ್ಟು. ಯಶವಂತ್ ಜಾಧವ್ ಮತ್ತು ಯಾಮಿನಿ ಜಾಧವ್ ಅಂತೇಳಿ ಇವರು ಕೂಡ ಅಷ್ಟೇನೆ ಏಕನಾಥ್ ಶಿಂದೆ ಬಣ ಸೇರಿದ್ರು. ಅವ್ರ ಮೇಲಿದ್ದಂಥ ಕೇಸ್ಗಳು ಖುಲಾಸೆ ಆಗಿವೆ. ಪ್ರತಾಪ್ ಸರ್ನಾಯಕ್ ಅಂತಕ್ಕಂಥವ್ರು ಅಕ್ರಮ ಹಣ ಸಂಗ್ರಹಣೆ ಆರೋಪದಲ್ಲಿದ್ದರು. ಈಗಲೂ ಕೂಡ ಅವರು ಬಿ ಜೆ ಪಿಯ ಬೆಂಬಲ ಕೊಟ್ಟರು, ಏಕನಾಥ್ ಸಿಂಗ್ ಬಣ ಸೇರಿದ್ರು, ಬಚಾವಾದರು. ಮೋನಿರುಲ್ ಇಸ್ಲಾಂ ಅಂತಕ್ಕಂಥವ್ರು ಪಶ್ಚಿಮ ಬಂಗಾಳದವರು, ಅನಿಲ್ ಶರ್ಮಾ ಅಂತಕ್ಕಂಥವ್ರು ಹಿಮಾಚಲ ಪ್ರದೇಶದವರು, ಈ ರೀತಿಯಾಗಿ ಇಟಾಲ ರಾಜೇಂದರ್ ಅವರು ತೆಲಂಗಾಣದವರು. ಇವರೆಲ್ಲರೂ ಕೂಡ ತಮ್ಮ ಮೇಲೆ ಕೇಸ್ಗಳು ದಾಖಲಾದ ನಂತರ ಅವರು ಬಿ ಜೆ ಪಿಯನ್ನು ಸೇರಿದ್ದಾರೆ. ಈ ರೀತಿ ಪಟ್ಟಿಯನ್ನು ಓದ್ತಾ ಹೋದರೆ ಕೃಪಾಕರ್ ಸಿಂಗ್ ಅಂತಕ್ಕಂಥವ್ರು, ಅಷ್ಟು ಮಾತ್ರ ಅಲ್ಲ, ಕರ್ನಾಟಕದಲ್ಲೇ ಮುನಿರತ್ನ ನಾಯ್ಡು ನಿಮಗೆಲ್ಲ ಗೊತ್ತಿರ್ಬೋದು, ರಾಜರಾಜೇಶ್ವರಿ ನಗರದ ಅವರು ಶಾಸಕರು, ಮುಂಚೆ Congress ನಲ್ಲಿದ್ದರು. ಅವರು ವೋಟರ್ I D ಹಗರಣದಲ್ಲಿ ಸಿಗಾಕೊಂಡಿದ್ರು. ಅವ್ರ ಮೇಲೆ ಬಲವಾದಂಥ ಪ್ರಕರಣ ದಾಖಲಾಗಿತ್ತು. ಅವರು ಬಿ ಜೆ ಪಿ ಸೇರಿ ಆ ಕೇಸಿಂದ ಬಚಾವಾದರು. ಬಿ ಜೆ ಪಿ ಸೇರಿದ ಮೇಲೆ ತಾನೇ ನಿಯತ್ತಾಗಿದ್ದಾರಾ ಅಂತಂದರೆ ಖಂಡಿತ ಇಲ್ಲ. ಅವರು ಈಗಲೂ ಕೂಡ ದಿನಕ್ಕೆ ಒಂದು ರೀತಿಯ ಎಫ್ ಐ ಆರ್ಗಳನ್ನ ಹಾಕ್ಸ್ಕೊಳ್ತಾ ಇದ್ದಾರೆ. ತಮ್ಮ ದಾಷ್ಟ್ಯದಿಂದ ಅವರು ಒಂದು ಈಗಲೂ ಕೂಡ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಗೂಂಡಾಗಿರಿ ಮಾಡ್ತಕ್ಕಂಥ ಒಂದಲ್ಲ ಒಂದು ಕೇಸ್ಗಳನ್ನ ಹಾಕ್ಸ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ನೀವು ಎಷ್ಟು ಹೆಸರುಗಳನ್ನ ಹೇಳ್ಬೋದು. ಸೋಮನ್ ಚಟರ್ಜಿ ಅವರು, ಸಿ ಎಂ ರಮೇಶ್ ಅವರು, ಕೆ ಗೀತಾ ಅವರು, ತಪಸ್ ರಾಯಿ, ನವೀನ್ ಜಿಂದಾಲು, ಮಧು ಕೋಡ, ಈ ರೀತಿಯಾಗಿ ನೀವು ಎಷ್ಟು ಹೆಸರುಗಳನ್ನ ಹೇಳ್ಬೋದು. ಇವರೆಲ್ಲರೂ ಕೂಡ ಭಾರೀ ಭ್ರಷ್ಟಾಚಾರದ ಆರೋಪ ಹೊತ್ತಿದ್ರು, ಜನರಿಂದ ಚೀ ತೂ ಅನ್ಸ್ಕೊಳ್ತಾ ಇದ್ರು. ಬಿ ಜೆ ಪಿ ಸೇರಿದ ಮೇಲೆ ಈಗ ಮಹಾನ್ ದೇಶಭಕ್ತರಾಗಿ ಬದಲಾಗ್ಬಿಟ್ಟಿದ್ದಾರೆ. ಈಗಲೂ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಆದರೆ ಅವ್ರಿಗೆ ಸಿಗ್ತಾ ಇರ್ತಕ್ಕಂಥ ಗೌರವನೇ ಬೇರೆ ಇದೆ. ಅಂದರೆ C B I, E D, I T ಥರದ ಒಂದು ಸ್ವತಂತ್ರ ಸಂಸ್ಥೆಗಳನ್ನ ದುರುಪಯೋಗ ಮಾಡ್ಕೊಂಡು ಈ ರೀತಿಯಾಗಿ ಬಿ ಜೆ ಪಿ ಸರ್ಕಾರ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ತಾ ಇದೆ. ಸುಮಾರು ಇಪ್ಪತ್ತೈದು ಜನರ ಮೇಲೆ ಗಂಭೀರವಾದಂಥ ಪ್ರಕರಣಗಳಿದ್ದು, ವಿರೋಧ ಪಕ್ಷದವ್ರು ಇವರು ಇವರು ಜೈಲಿಗೆ ಹೋಗಬೇಕಾಗಿತ್ತು, ಜೀವಾವಧಿ ಶಿಕ್ಷೆ ಆಗ್ತಕ್ಕಂಥ ಪ್ರಕರಣಗಳು. ಆ ಇಪ್ಪತ್ತೈದು ಪ್ರಕರಣಗಳಲ್ಲಿ ಆ ಇಪ್ಪತ್ತೈದು ಜನ ಕೂಡ ಬಿ ಜೆ ಪಿ ಸೇರಿದ್ದಾರೆ. ಇಪ್ಪತ್ತ್ಮೂರು ಜನರ ಪ್ರಕರಣಗಳು ಖುಲಾಸೆ ಆಗುವ ಹಂತದಲ್ಲಿವೆ. ಅಂದರೆ ಅವ್ರು ಸೇಫ್ ಆಗಿದ್ದಾರೆ, ಇನ್ನು ಎಷ್ಟು ಬೇಕಾದ್ರೂ ಭ್ರಷ್ಟಾಚಾರ ಮಾಡ್ಬೋದು, ಅವ್ರನ್ನ ಯಾರು ಕೂಡ ಮುಟ್ಟಕ್ಕಾಗೋದಿಲ್ಲ.
ಬಿ ಜೆ ಪಿ ಹೇಳ್ತಾ ಇತ್ತು ನಾವು Congress ಮುಕ್ತ ಭಾರತವನ್ನು ಮಾಡ್ತೀವಿ ಅಂತೇಳಿ. ಆದರೆ Congress ಪಕ್ಷದಲ್ಲಿದ್ದಂಥ ಭ್ರಷ್ಟರೆಲ್ಲರನ್ನೂ ಕೂಡ ಸೇರಿಸ್ಕೊಂಡು ಭ್ರಷ್ಟಾಚಾರ ಮುಕ್ತ Congress ಇವತ್ತು ಬಿ ಜೆ ಪಿ ಮಾಡ್ತಾ ಇದೆ. ಬರೀ ರಾಜಕಾರಣಿಗಳು ಮಾತ್ರ ಅಲ್ಲ, ಕ್ರಿಮಿನಲ್ ಕೇಸ್ ಇರ್ತಕ್ಕಂಥವ್ರು, ಆರೋಪ ಹೊತ್ತವರು ಅವರು ಕೂಡ ಬಿ ಜೆ ಪಿ ಸೇರಿ ಪಾವನರಾಗ್ತಾ ಇದ್ದಾರೆ. ಕಪಿಲ್ ಗುರ್ಜರ್ ಅಂತಕ್ಕಂಥ ಒಬ್ಬ ಯುವಕ ನೀವು ನೋಡಿರ್ಬೋದು, ದೆಹಲಿನಲ್ಲಿ ಸಿ ಎ ಎ ಹೋರಾಟಗಾರರ ಮೇಲೆ ಗುಂಡು ಹಾರಿಸಿದ್ದ. ಅವನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿ ಜೆ ಪಿ ಪಕ್ಷ ಸೇರ್ಕೊಂಡ, ಅವನ ಮೇಲೆ ಕೇಸ್ ಖುಲಾಸೆ ಆಗೋಯ್ತು. ಕಪಿಲ್ ಮಿಶ್ರಾ ಅಂತಕ್ಕಂಥವನೊಬ್ಬ ಆಮ್ ಆದ್ಮಿ ಪಕ್ಷದಲ್ಲಿದ್ದ, ಮೋದಿಯವರನ್ನ ಫೇಕು ಅಂತ ಕರೆದಿದ್ದ. ಈಗ ಅವನು ಬಿ ಜೆ ಪಿಯ ವಕ್ತಾರ ಆಗಿದ್ದಾನೆ, ಮೋದಿಯವರನ್ನ ವಿಶ್ವಗುರು ಅಂತ ಕರೀತಾ ಇದ್ದಾನೆ. ನೀವು ಕೆಲವರು ಹೇಳ್ತಾರೆ, ಅಯ್ಯೋ ಬಿ ಜೆ ಪಿ ಪಕ್ಷ ಕೊಟ್ಟು ಕೆಲವರು Congress ಸೇರಿದ್ದಾರೆ, ಬೇರೆ ಬೇರೆ ವಿರೋಧ ಪಕ್ಷಗಳನ್ನ ಸೇರಿದ್ದಾರೆ ಅಂತೇಳಿ. ಹೌದು, ಒಬ್ಬರೋ ಇಬ್ಬರೋ ಬೆರಳೆಣಿಕೆ ಸಂಖ್ಯೆಯಲ್ಲಿ ಬಿ ಜೆ ಪಿ ಪಕ್ಷದ ಒಂದು ಉಸಿರುಗಟ್ಟುವ ವಾತಾವರಣವನ್ನು ತಾಳಲಾರದೆ ಅಥವಾ ಇನ್ನೇನೋ ಅಧಿಕಾರ ಸಿಗದೇ ಇರೋ ಕಾರಣಕ್ಕೋ ಅವರು ಬಿ ಜೆ ಪಿ ಪಕ್ಷ ಬಿಟ್ಟು ಬೇರೆ ಬೇರೆ ಪಕ್ಷಗಳನ್ನ ಸೇರ್ತಾ ಇದ್ದಾರೆ. ಆದರೆ ಬಿ ಜೆ ಪಿಯದು ಮಾತ್ರ ಬ್ರಹ್ಮಾಂಡವೇ ಅಡಗಿದೆ ಅಲ್ಲಿ. ನಾನು ಆಗಲೇ ಹೇಳಿದೆ, ಸುಮಾರು ಎಂಟುನೂರ ಮೂವತ್ತ್ಮೂರು ಶಾಸಕರು ಅವರು ಬೇರೆ ಪಕ್ಷಗಳಿಂದ ಬಿಟ್ಟು ಬಿ ಜೆ ಪಿನ ಕಂಟೆಸ್ಟ್ ಮಾಡಿದ್ದಾರೆ. ಸುಮಾರು ಇನ್ನೂರ ಐವತ್ತರಷ್ಟು ಸಂಸದರು ಶಾಸಕರುಗಳವರು ಬೇರೆ ಬೇರೆ ಪಕ್ಷಗಳನ್ನ ಬಿಟ್ಟು ಬಿ ಜೆ ಪಿಯನ್ನು ಸೇರಿದ್ದಾರೆ. ಅದಕ್ಕೆ ಬಹಳಷ್ಟು ಜನ ಹೇಳ್ತಾರೆ ಬಿ ಜೆ ಪಿ ಅಂದರೆ ವಾಷಿಂಗ್ ಮಿಷಿನ್ ಪಕ್ಷ, ಅಂದರೆ ಬೇರೆ ಪಕ್ಷದಲ್ಲಿ ಕೊಲೆಯಾಗಿದ್ದವರು, ಆರೋಪ ಹೊತ್ತವರು ಬಿ ಜೆ ಪಿ ಸೇರಿದ ತಕ್ಷಣ ಅವ್ರನ್ನ ಕ್ಲೀನ್ ಮಾಡ್ಬಿಡ್ತೀವಿ ನಾವು ಅಂತ. ನಿತಿನ್ ಗಡ್ಕರಿ ಕೂಡ ಇದನ್ನೇ ಹೇಳಿದರು, ನಮ್ಮಲ್ಲಿಗೆ ಬರುವವರು ಹಲವಾರು ಗುಣದೋಷಗಳನ್ನ ಹೊಂದಿರ್ತಾರೆ, ಆದರೆ ನಮ್ಮಲ್ಲಿ ಬಂದ ತಕ್ಷಣ ಅವರು ಕಡಿಮೆ ಆಗ್ಬಿಡ್ತದೆ, ಯಾಕೆಂದರೆ ನಮ್ಮ ಸಂಘಟನಾ ಪದ್ಧತಿ ಹಂಗಿದೆ ಅಂತ ಅವ್ರು ಹೇಳ್ತಾ ಇದ್ರು. ಅದಕ್ಕೆ ಖ್ಯಾತ ಪತ್ರಕರ್ತ ರವೀಶ್ ಕುಮಾರು ಒಂದು ತಿರುಗೇಟನ್ನು ಕೊಟ್ಟಿದ್ರು. ಹೌದಪ್ಪ, ಅಂದರೆ ಆರೋಪಿಗಳೆಲ್ಲ ನಿಮ್ಮ ಪಕ್ಷಕ್ಕೆ ಬಂದು ಒಳ್ಳೆಯವರಾಗ್ಬಿಟ್ರೆ ನಮ್ಮ ದೇಶದಲ್ಲಿ ಜೈಲುಗಳೆಲ್ಲ ಯಾಕೆ ಬೇಕಲ್ವಾ, ಆ ಜೈಲಲ್ಲಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನ ನಿಮ್ಮ ಪಕ್ಷಕ್ಕೆ ಸೇರ್ಕೊಬಿಡಿ, ಇಡೀ ದೇಶ ಒಂದು ಒಳ್ಳೇದಾಗ್ಬಿಡ್ತದೆ ಅಂತಕ್ಕಂಥ ಒಂದು ತಿರುಗೇಟನ್ನು ಕೊಟ್ಟಿದ್ರು. ಅಂದರೆ ಈ ಬಿ ಜೆ ಪಿಯ ವಾಷಿಂಗ್ ಮಿಷಿನ್ ಅಂತಕ್ಕಂಥದ್ದು ಏನಿದೆ ಇದನ್ನು ಭಾಳಷ್ಟು ಜನ ಒಪ್ಪೋದಿಲ್ಲ. ಅಂದರೆ ನೀವು ಬಿ ಜೆ ಪಿ ಸೇರಿದ್ರೂ ಕೂಡ ಏನು ನೀವು ಸಾಚಗಳಾಗೋದಿಲ್ಲ, ನೀವು ಪ್ರಾಮಾಣಿಕರಾಗೋದಿಲ್ಲ, ಅಲ್ಲಿಯೂ ಕೂಡ ನೀವು ಅದೇ ಭ್ರಷ್ಟಾಚಾರವನ್ನು, ಅದೇ ಕ್ರಿಮಿನಲ್ ಪಿತೂರಿಗಳನ್ನ ಮುಂದುವರಿಸ್ತೀರಿ. ಅದಕ್ಕೋಸ್ಕರನೇ ಇವತ್ತು ಇಂದಿಗೂ ಕೂಡ ಮತ್ತಷ್ಟು ಮಗದಷ್ಟು ಹಗರಣಗಳು ಹೊರಗಡೆ ಬರ್ತಾ ಇವೆ ಅಂತೇಳಿ. ನೋಡಿ, ಎಲೆಕ್ಟ್ರೋಲ್ ಬಾಂಡ್ ಮೂಲಕ ಅತಿ ಹೆಚ್ಚು ದೇಣಿಗೆ ಪಡೆದಂಥ ಪಕ್ಷ B J P. Supreme Court ಹೇಳ್ತು ಎಲೆಕ್ಟ್ರೋಲ್ ಬಾಂಡ್ ಅಂತಕ್ಕಂಥದ್ದೇ ಸರಿಯಲ್ಲ, ಅದನ್ನು ರದ್ದು ಮಾಡಬೇಕು ಅಂತಕ್ಕಂಥದ್ದನ್ನ ಕೊಡ್ತು. ಮತ್ತು ಈಗಲೂ ಕೂಡ ದೇಶದಲ್ಲಿ ಅತಿ ಹೆಚ್ಚು ಚಂದವನ್ನು ವಸೂಲಿ ಮಾಡ್ತಾ ಇರ್ತಕ್ಕಂಥ ಪಕ್ಷ ಬಿ ಜೆ ಪಿ. ಅವ್ರು ಹೇಳ್ತಾರೆ ಎಲ್ಲ ಉದ್ಯಮಿಗಳಿಗೆ, ನೀವು ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಚಂದ ಕೊಡಿ, ನಾವು ನಿಮಗೆ ದಂಧೆ ಕೊಡ್ತೀವಿ ಅಂತೇಳಿ. ಅಂಬಾನಿ ಅದಾನಿ ಥರದವರು ಬೆಳೀತಾ ಇರ್ತಕ್ಕಂಥದ್ದು ಇದೇ ಬಿ ಜೆ ಪಿ ಪಕ್ಷದ ಕೃಪಾ ಕಟಾಕ್ಷದಿಂದ. ಅಂದರೆ ಭ್ರಷ್ಟಾಚಾರ ಅಂತಕ್ಕಂಥದ್ದು ಬಿ ಜೆ ಪಿಗೆ ಇಶ್ಯೂನೇ ಅಲ್ಲ. ಎರಡು ಸಾವಿರದ ಹದಿಮೂರರವರೆಗೆ ಹದಿನಾಲ್ಕರವರೆಗೆ Narendra Modi ಯವರು ಮತ್ತು ಇಡೀ ಬಿ ಜೆ ಪಿ ಬೆಂಬಲಿಗರು ಭ್ರಷ್ಟಾಚಾರವೇ ಈ ದೇಶದ ಏಕೈಕ ಸಮಸ್ಯೆ ಅಂತ ಹೋರಾಟವನ್ನು ಮಾಡಿದ್ರು. ಆದರೆ ತಾವು ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಭ್ರಷ್ಟಾಚಾರಿಗಳನ್ನ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡು ಭ್ರಷ್ಟಾಚಾರವನ್ನೇ ಲೀಗಲೈಸ್ ಮಾಡುವ ಮೂಲಕ, ಏ ಅದೊಂದು ಸಣ್ಣ ವಿಚಾರ ಬಿಡ್ರಿ, ಅದೇನು ತಪ್ಪಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡುವ ಮೂಲಕ ಈ ದೇಶವನ್ನು ಮತ್ತಷ್ಟು ಹಿಂದಕ್ಕೆ ತಳ್ತಾ ಇದ್ದಾರೆ, ಮತ್ತಷ್ಟು ಅಧೋಗತಿಗೆ ತಳ್ತಾ ಇದ್ದಾರೆ.
ಯಾಕೆ ಯಾಕೆ ಅಂತಂದರೆ ಬಿ ಜೆ ಪಿಗೆ ಇಡೀ ದೇಶಾದ್ಯಂತ ಅಧಿಕಾರ ಬೇಕು, ಆ ಅಧಿಕಾರದಿಂದ ಹಣವನ್ನು ಮಾಡಬೇಕು, ಅದ್ರ ಜೊತೆಗೇನೆ ಈ ಹಿಂದುತ್ವ ಅಂತಕ್ಕಂಥದ್ದನ್ನ ಎಲ್ಲರ ತಲೆಗೆ ಹರಡಬೇಕು. ಅದಕ್ಕೆ ಯಾರು ಬಂದರೂ ಕೂಡ ಅವ್ರ ಪಕ್ಷಕ್ಕೆ ಸೇರಿಸ್ಕೊಳ್ತಾರೆ. ಆ ರೀತಿಯಾಗಿ ಈ ದೇಶವನ್ನೇ ಒಂದು ಭ್ರಷ್ಟಾಚಾರದ ಕೂಪಕ್ಕೆ ತಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇದನ್ನು ತಡಿಬೇಕಿರೋದು, ಇದನ್ನು ದನಿ ಎತ್ತಬೇಕಿರೋದು ಯಾರು ಬಿ ಜೆ ಪಿ ಬೆಂಬಲ ಕೊಟ್ಟರು, ಯಾರು ಬಿ ಜೆ ಪಿನ ವಿರೋಧ ಪಕ್ಷ ವಿರೋಧ ವ್ಯಕ್ತಪಡಿಸಿದ್ರು, ಯಾರು ಅಂದರೆ ಬಿ ಜೆ ಪಿಲಿ ಮಾತ್ರ ಭ್ರಷ್ಟಾಚಾರ ತಪ್ಪು ಅಂತಲ್ಲ, ಯಾವುದೇ ಪಕ್ಷ ಇರಲಿ ಯಾರೇ ಇರಲಿ ಅದು ಒಂದು ಪೀಡೆ, ಅದು ಒಂದು ಪಿಡುಗು. ಅದರಿಂದ ಈ ದೇಶ ಯಾವತ್ತೂ ಕೂಡ ಅಭಿವೃದ್ಧಿಯತ್ತ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲರಿಗೂ ಸಿಗಬೇಕಾದಂಥ ಹಕ್ಕುಗಳು ಸಿಗೋದಿಲ್ಲ ಅಂತ ಅರ್ಥ ಮಾಡ್ಕೊಂಡು ಇದನ್ನು ವಿರೋಧಿಸಿದಾಗ ಮಾತ್ರ, ಇದರ ವಿರುದ್ಧ ಗಟ್ಟಿಯಾಗಿ ದನಿ ಎತ್ತಾಗ ಮಾತ್ರ, ಬಿ ಜೆ ಪಿ ಮುಖಕ್ಕೆ ಹಿಡಿದಾಗ ಮಾತ್ರ, ನೋಡ್ರಪ್ಪ ಇಷ್ಟು ಜನ ಇಷ್ಟು ಕೇಸ್ಗಳಿವೆ ಯಾಕೆ ನಿಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡ್ರಿ ಅಂತ ಪ್ರಶ್ನೆ ಮಾಡಿದಾಗ ಮಾತ್ರ ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.